ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಬೆಳಿಗ್ಗೆನೆ ಫುಲ್ಲು ಮಳೆ ಬೀಳೋಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತೇ ರೇಷನ್ ತರೋದಿತ್ತು, ಹಾಗೆ ಕಾಳುಮೆಣಸಿನ ಬಳ್ಳಿನೂ ಕೂಡ ಕೊಡ್ತೀವಿ ಅಂತ ಹೇಳಿದ್ರಾಗಿತ್ತು ನಮ್ಮ ಸೊಸೈಟಿಯಲ್ಲಿ. ಸೊ ಬೆಳಗ್ಗಿಂದನೇ ಸಿಕ್ಕಾಪಟ್ಟೆ ಗಾಳಿ ಮಳೆ ಬೀಳ್ತಾ ಇದೆ. ಸೊ ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ, ಹೋಗೋದಾ ಬೇಡವಾ, ಹೋಗೋದಾ ಬೇಡವಾ ಅಂತ ಹೇಳಿ. ಮಳೆ ಜಾಸ್ತಿ ಬೀಳ್ತಾ ಇರೋದ್ರಿಂದ ಅಕ್ಕಿ ತರೋಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗೆ ನಮ್ಮದು ಮಣ್ಣು ರೋಡು, ಸ್ವಲ್ಪ ನಮ್ಮ ರೇಷನ್ ತರೋಕೆ ಹೋಗಬೇಕು ಅಂದ್ರೂ ಕೂಡ 10 ಕಿಲೋಮೀಟರ್ಸ್ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಮತ್ತು ಕಾಳುಮೆಣಸಿನ ಬಳ್ಳಿನೂ ಕೊಡ್ತಾ ಇದ್ದಾರಂತೆ, ಬಟ್ ಎಷ್ಟು ಕೊಡ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾನು ಮತ್ತು ಅಮ್ಮ ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಬಿತ್ತು ಬೆಳಿಗ್ಗೆಯಿಂದ. 1 ಅವರ್ ಫುಲ್ ಅಂದರೆ ಫುಲ್ ಗಾಳಿ ಮತ್ತು ಮಳೆ ಎರಡೂ ಕೂಡ ಇತ್ತು. ಈಗ ಸ್ವಲ್ಪ ಕಡಿಮೆ ಆಗಿದೆ, ಅದು ಚಿಕ್ಕದಾಗಿ ಬೀಳ್ತಾ ಇದೆ. ಕಡಿಮೆ ಆದರೆ ಹೋಗುವ ಅಂತ ಅಂದ್ಕೊಂಡಿದ್ವಿ, ಇಲ್ಲ ಅಂತಂದರೆ ಮಧ್ಯಾಹ್ನ ಮೇಲೆ ಹೊಳ ಬಂದರೆ, ಇಲ್ಲ ಅಂತಂದರೆ ನಾಳೆ ಹೋಗುವ ಅಂತ ಹೇಳಿ ಅಂದ್ಕೊಂಡಿದ್ವಿ. ಈ ಥರ ಜಾಸ್ತಿ ಮಳೆ ಬೀಳ್ತಾ ಇದ್ದರೆ ಗಾಡಿ ಹೊಡಿಲಿಕ್ಕೂ ಕಷ್ಟ ಆಗುತ್ತೆ, ಮತ್ತು ತಗೊಂಡು ಬರೋಕ್ಕೂ ಕಷ್ಟ ಆಗುತ್ತೆ. ಮತ್ತು ನಮ್ಮದು ಒಂದು ಸ್ವಲ್ಪ ಮಣ್ಣು ರೋಡ್ ಇರೋದ್ರಿಂದ ಸ್ವಲ್ಪ ಜಾರ್ಬುಂಡೆ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಯೋಚನೆ ಮಾಡ್ತಾ ಇದ್ದೀವಿ. ಅಮ್ಮ ಆಲ್ರೆಡಿ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ಅಲ್ಲಿ ನೋಡಿ ರೇನ್ಕೋಟ್ ಹಾಕ್ಕೊಂಡು ಈ ಮಳೆಯಲ್ಲೂ ಕೂಡ ಮೆಣಸಿನ ಸಸಿಗೆ ಏನೋ ಚಾಕ್ರಿ ಮಾಡ್ತಾ ಇದ್ದಾಳೆ. ಇಷ್ಟು ಮಳೆ ಬೀಳ್ತಾ ಇದ್ರೂ ಕೂಡ ಅವಳು ತನ್ನ ಕೆಲಸನ ಬಿಡದೆ ಮಾಡ್ತಾ ಇದ್ದಾಳೆ. ನಾನಿನ್ನೂ ಹೊರಗೆ ಬಿದ್ದಿಲ್ಲ ಮನೆಯಿಂದ. ನಮ್ಮಪ್ಪ ಏನು ಮನೆಯೊಳಗೆ ಏನಾದರೂ ಮಾಡು, ತೋಟಕ್ಕೆ ಹೋಗೋದು ಬೇಡ, ಈ ಥರ ಮಳೆ ಬೀಳ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಪ್ಪನೂ ಕೂಡ ಏನೋ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅಪ್ಪನಿಗೆ ಸ್ವಲ್ಪ ಆರಾಮ ಇಲ್ಲದೆ ಇರೋ ಥರ ಆಗಿದೆ, ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡು ಹೋಗಬೇಕು ಅನಿಸುತ್ತೆ. ಮಳೆಗಾಲ ಸ್ಟಾರ್ಟ್ ಆಗಿದೆಯಲ್ಲ, ಸೊ ಹಾಗಾಗಿ ಮಳೆ ಕೋಲ್ಡ್ ಆದಾಗಿಂದ ಮತ್ತು ಮಳೆ ಆವಾಗ ಅವಾಗ ಸ್ವಲ್ಪ ನೆನೀತಾರಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಆರಾಮಿಲ್ದಿರೋ ಥರ ಸ್ವಲ್ಪ ಏರ್ತಾ ಇದೆ. ಹಾಗಾಗಿ ನಮ್ಮಪ್ಪ ಏನು ಜಾಸ್ತಿ ಮಳೆ ಇದೆ, ಸೊ ತೋಟಕ್ಕೆ ಹೋಗೋದು ಬೇಡ ಅಂತ ಹೇಳಿಬಿಟ್ಟು ಮನೆಯಲ್ಲೇ ಇದ್ದೀವಿ. ಮತ್ತು ರೇಷನ್ಗೂ ಕೂಡ ಹೋಗೋಕ್ಕಾಗ್ತಿಲ್ಲ, ಏನೂ ಇಲ್ಲ. ದನಗಳಿಗೆಲ್ಲ ಜಾಸ್ತಿ ಗಾಳಿ ಬೀಸ್ತಾ ಇರೋದ್ರಿಂದ ದನಗಳಿಗೂ ಕೂಡ ಬಿಟ್ಟಿದ್ರೆ ಹೇಗಿತ್ತು, ಮತ್ತು ಹಾಗೆ ವಾಪಸ್ ಕರ್ಕೊಂಡು ಬಂದು ಮತ್ತೆ ಕೊಟ್ಟಿಗೆ ಒಳಗೆ ಕಟ್ಟಿ ಹಾಕಿದ್ದೀವಿ. ಜಾಸ್ತಿ ಗಾಳಿ ಬೀಸೋದ್ರಿಂದ ಮತ್ತು ಮರ ಟೊಂಗೆ ಹಿಂಗೆಲ್ಲ ಮುರಿತಾ ಇರುತ್ತೆ, ಹಾಗೆ ಅವರು ಮೈ ಮೇಲೆ ಬೀಳುತ್ತೋ ಬೀಳೋದಿಲ್ಲ ಅವ್ರಿಗೇನು ಗೊತ್ತಾಗಲ್ಲ. ಹಾಗಾಗಿ ನಾವು ಜಾಸ್ತಿ ಮಳೆ ಜಾಸ್ತಿ ಗಾಳಿ ಎಲ್ಲ ಬೀಸ್ತಾ ಇದ್ದರೆ ದನಗಳಿಗೆ ಹೊರಗಡೆ ಬಿಡೋದಿಲ್ಲ ನಾವು, ಹಾಗೆ ಕೊಟ್ಟಿಗೆ ಒಳಗೆ ಕಟ್ಟಾಕ್ತೀವಿ. ಸ್ವಲ್ಪ ಕಡಿಮೆ ಆಗಿದ ತಕ್ಷಣ ಬೇಕಿದ್ದರೆ ನೋಡ್ಕೊಂಡು ವಾತಾವರಣ ಹೇಗಿದೆ ಅಂತ ಹೇಳಿ ನೋಡಿಕೊಂಡು ಹೊರಗಡೆ ಬಿಡ್ತೀವಿ. ಸಾಧ್ಯ ಆದರೆ ಇದು ಡೇರೆ ಗಿಡನ ಕೆಳಗಡೆ ಅಂಗಳಕ್ಕೆ ಶಿಫ್ಟ್ ಮಾಡಬೇಕು. ಹಾಗೆ ಮನೆ ಒಳಗೆಲ್ಲ ತುಂಬ ಕೆಳಗಡೆ ಮ್ಯಾಟೆಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ತೆಗ್ದು ಕ್ಲೀನ್ ಮಾಡಿದ್ರಾಗಿತ್ತು. ಅದನ್ನ ಇನ್ನೂ ಕೂಡ ಮ್ಯಾಟ್ ಹಾಕಿಲ್ಲ. ಅಪ್ಪ ಇವತ್ತು ಮನೆಯಲ್ಲೇ ಇದ್ದರೆ ಅದನ್ನೆಲ್ಲ ಹಾಕಿ ಕ್ಲೀನ್ ಮಾಡುವ ಅಂತ ಹೇಳಿ ಅಂದ್ಕೊಂಡಿದ್ವಿ. ಹಾಗೆ ಮಳೆ ಜಾಸ್ತಿ ಬೀಳೋದ್ರಿಂದ ಬಟ್ಟೆ ಎಲ್ಲ ಯಾವುದೂ ಕೂಡ ಒಣಗೋದಿಲ್ಲ. ಸೊ ಅದನ್ನೆಲ್ಲ ಸರಿ ಮಾಡಿಟ್ಟು ಏನೆಲ್ಲ ಇದೆ ಇವತ್ತು ಮನೆ ಕಡೆ ಇದ್ದರೆ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟದ್ದು ಏನಾದರೂ ಮನೆ ಕಡೆ ಕೆಲಸ ಮಾಡುವ ಅಂತ ಹೇಳಿಬಿಟ್ಟು. ಸೊ ಬನ್ನಿ ಇವತ್ತಿನ ಲಾಗ್ನಲ್ಲಿ ಏನಿರುತ್ತೆ ಅಂತ ಹೇಳ್ಬಿಟ್ಟು ಬನ್ನಿ ನೋಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ ಐಕಾನ್ ಒತ್ತಿ ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಅಮ್ಮ ಏನು ಮಾಡ್ತಿದ್ದಾರೆ ಅಂತೇಳಿ ಒಂದು ಸತಿ ಹೋಗಿ ನೋಡ್ಕೊಂಬರುವ. ಅಲ್ಲಿ ಆಲ್ರೆಡಿ ಮೆಣಸಿನ ಸಸಿನ ನೆಟ್ಟಿದ್ವಿ, ಹೇಗೆ ನೆಟ್ಟಿದ್ವಿ ಮತ್ತು ಇಲ್ಲೆಲ್ಲ ಸೀರೆ ಎಲ್ಲ ಕಟ್ಟಿದ್ವಿ ಯಾಕೆ ಅಂತೇಳಿ ನೋಡುವ. ಈ ಥರ ಜಾಸ್ತಿ ಇಲ್ದಿರೋದ್ರಿಂದ ಈ ಥರ ಸೀರೆ ಕಟ್ಟಿದ್ವಿ. ಈ ಕಡೆ ಎಲ್ಲ ತೆಂಗಿನ ಹೆಡೆಯನ್ನು ಕಟ್ಟಿಟ್ಟಿದ್ದೀವಿ. ಮಂಗ ಬಂದ್ಕೊಂಡು ತಿಂದ್ಕೊಂಡು ಹೋಗುತ್ತೆ. ಅಕಸ್ಮಾತ್ ದನ ಗಿನ ಹಾಕೋದೆಲ್ಲ ಬಂದುಬಿಟ್ರು ಅಂತಂದರೆ ಅಷ್ಟು ಮೆಣಸಿನ ಸಸಿ ತಿನ್ಕೊಂಡ್ಬಿಡುತ್ತೆ ಅಂತ ಹೇಳಿಬಿಟ್ಟು ಈ ಥರ ಆಗಿದೆ. ಮೆಣಸಿನ ಸಸಿ ಫುಲ್ಲಾಗಿ ದರ್ಕನ ತಂದು ಹಾಕ್ಕೊಂಡಿದ್ದೀವಿ, ಇಲ್ಲಾಂದರೆ ಮಣ್ಣು ಪೂರ್ತಿ ಕೊಚ್ಕೊಂಡು ಹೋಗುತ್ತೆ ಅಂತ ಹೇಳಿಬಿಟ್ಟು. ಈ ಮೆಣಸಿನ ಸಸಿ ಅಷ್ಟೊಂದು ಚೆನ್ನಾಗಾಗಿಲ್ಲ, ಬಟ್ ಓಕೆ, ಮೆಣಸು ಒಂದು ನಾಲ್ಕಾದರೂ ಬಿಟ್ಟರೆ ಸಾಕಾಗಿತ್ತು. ಈ ಥರ ಆಗಿದೆ. ಅಲ್ಲಿ ಕೆಳಗೆ ಆ ಕಡೆ ಇದೆ ಬೆಂಡೆ ಸಸಿ ಎಲ್ಲ ಹಾಕಿದ್ದೀವಿ, ಇನ್ನೂ ಏನೂ ಆಗೇ ಇಲ್ಲ, ಹಾಗೇ ಇದೆ. ಇದನ್ನೆಲ್ಲ ಈಗ ಮೊನ್ನೆ ಮೊನ್ನೆ ನೆಟ್ಟಿರುವಂಥದ್ದು. ಅಡಿಕೆ ಸಿಪ್ಪೆನ ಅರ್ಧಕ್ಕೆ ಹಾಕಿದ್ದೀವಿ, ಇನ್ನು ಅರ್ಧ ಹಾಕೋ ತನಕ ಸಂಜೆ ಆಗೋಯ್ತು. ನೆಕ್ಸ್ಟ್ ಟೈಮೇ ಸಿಕ್ಕಿಲ್ಲ. ಲಾಸ್ಟ್ ಎಂಡಿಗೆ ಜಿನೆ ಸಸಿಗಳನ್ನು ನೆಟ್ಟಿದ್ದೀವಿ. ಸೊ ಹೀಗಿದೆ ಈ ವರ್ಷ ಅಷ್ಟೇ ಮೆಣಸಿನ ಸಸಿ ಒಂದು ಜಾಸ್ತಿ ಹಾಕ್ಕೊಂಡು ಜಾಸ್ತಿ ನೆಟ್ಟಿದ್ದೀವಿ. ಅದು ಬಿಟ್ಟರೆ ಬೆಂಡೆಕಾಯಿ ಸಸಿ ಒಂದು ನಾಲ್ಕು ಹಾಕಿದ್ದೀವಿ. ಇದು ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗೇ ಇದೆ, ಇನ್ನೂ ಕೂಡ ಆಗಿಲ್ಲ. ಅದಕ್ಕೂ ಕೂಡ ಹುಳ ಆಗಿ ಎಲೆ ಎಲ್ಲ ತಿನ್ಕೊಂಡ್ಬಿಟ್ಟಿದೆ. ಆಗತ್ತೋ ಇಲ್ವೋ ಗೊತ್ತಿಲ್ಲ. ಬಾಕಿದು ಬೀನ್ಸಿಂದು ಅದು ಯಾವುದು ಕೂಡ ಆಗೇ ಇಲ್ಲ ಈ ಸಲ. ಹಾಕಿದ್ರಾಗಿತ್ತು, ಬಟ್ ಯಾವುದೂ ಕೂಡ ಆಗಿಲ್ಲ. ಬಟ್ ಮೆಣಸಿನ ಸಸಿ ಒಂದು ಸ್ವಲ್ಪ ನಾಲ್ಕು ನೆಟ್ಕೊಂಡಿದ್ದೀವಿ. ಮಳೆ ಸ್ವಲ್ಪ ಕಡಿಮೆ ಆಯಿತು. ಈಗ ರೇಷನ್ ತರೋಕೆ ಹೋಗುವ ಅಂತ ಹೇಳಿ ರೆಡಿಯಾಗಿದ್ದೀನಿ. ಆದರೆ ಚಿಕ್ಕದಾಗಿ ಬೀಳ್ತಾ ಇದೆ, ಸ್ವಲ್ಪ ದೊಡ್ಡ ಮಳೆ ಏನಿಲ್ಲ. ಸೊ ಮಳೆಗಾಲದಲ್ಲಿ ಆಲ್ಮೋಸ್ಟು ಮಳೆ ಬೀಳ್ತಾನೆ ಇರುತ್ತೆ. ಸೊ ಸ್ವಲ್ಪ ನಾವು ಹೊಳೆ ಮಾಡಿಕೊಂಡು ಹೊಳೆ ಇದ್ದಾಗ ಸೊ ಹೋಗಿ ತಗೊಂಡು ಬರೋದು, ನಾನು ಮತ್ತು ಅಮ್ಮ ಸೇರ್ಕೊಂಡು ಹೋಗುವ ಅಂತ ಹೇಳಿ. ಬಟ್ ರೋಡೆಲ್ಲ ಹೇಗಿದೆ ಅಂತ ಹೇಳಿ ಕೂಡ ಗೊತ್ತಿಲ್ಲ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸಿದೆ, ಎಲ್ಲೆಲ್ಲಿ ಮರ ಬಿದ್ದಿದ್ರು ಅಂತೂ ಕೂಡ ಗೊತ್ತಿಲ್ಲ, ನೋಡ್ಕೊತ ಹೋಗಬೇಕು. ಸೊ ಅಲ್ಲಿ ಹೋಗಿ ರೇಷನ್ ತಗೊಂಡು ಮತ್ತು ಕಾಳು ಮೆಣಸಿನ ಸಸಿನೂ ಕೂಡ ಎಷ್ಟು ಕೊಡ್ತಾರೋ ಅಥವಾ ಎರಡು ಸತಿ ಹೋಗಿ ಬರಬೇಕಾಗುತ್ತೋ ಒಂದು ಕೂಡ ಗೊತ್ತಾಗ್ತಿಲ್ಲ. ಹೋಗಿ ನೋಡಬೇಕು ಏನಾಗತ್ತೆ ಅಂತ ಹೇಳಿ. ಕಾಳು ಮೆಣಸಿನ ಸಸಿನ ತಂದು ಇಟ್ಟಿದ್ದೀನಿ. ಸೊ 35 ಜನ ಕೊಟ್ಟಿದ್ದಾರೆ ನಮಗೆ, ಬೇರೆಯವರಿಗೆಲ್ಲ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಈ ಥರ ಟ್ರಾಲಿಯಲ್ಲಿ ಹಾಕ್ಕೊಟ್ಟಿದ್ರು. ಈಗ ಮತ್ತೆ ವಾಪಸ್ಸನ್ನು ಟ್ರಾಲಿ ತಗೊಂಡೋಗ್ಬೇಕು. ಸ್ವಲ್ಪ ಲೇಟ್ ಆಯಿತು. ಈಗ ಆದಷ್ಟು ಬೇಗನೆ ಹೋಗಿ ತಗೊಂಡೋಗಿ ಮುಟ್ಟಿಸ್ಬೇಕು ಅವರಿಗೆ, ಯಾಕಂದರೆ ಒಂದು ಗಾಡಿ ಖಾಲಿ ಮಾಡಿ ಹೋಗುತ್ತಂತೆ. ಸೊ ಅಷ್ಟರೊಳಗೆ ನಾನು ಹೋಗಿ ಮುಟ್ಟಿಸ್ಬೇಕು. ಎಷ್ಟನ್ನು ತಂದಿಟ್ಟಿದ್ದೀನಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಈಗ ಅಮ್ಮ ಆಲ್ರೆಡಿ ಅಕ್ಕಿ ಎಲ್ಲ ತಗೊಂಡಲ್ಲಿ ಇಟ್ಕೊಂಡು ಇರ್ತಾಳೆ. ಈಗ ಅಕ್ಕಿ ಮತ್ತು ಅಮ್ಮನ್ನ ಕರ್ಕೊಂಡು ಬರಬೇಕಾಗಿದೆ. ಆಲ್ರೆಡಿ ಸುಮಾರು 1 ಗಂಟೆ ಆಗಲಿಕ್ಕೆ ಬಂದಿದೆ. ಸೊ ಮಳೆ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ರೇಷನ್ ತಗೊಂಡು ಬರೋ ತನ ಅವಸ್ಥೆ ಸಿಕ್ಕಾಪಟ್ಟೆ. ಫುಲ್ ರೇನ್ಕೋಟ್ ಹಾಕಿದ್ರು ಫುಲ್ ಒದ್ದೆ ಒದ್ದೆ. ಅಕ್ಕಿ ಅಂತೂ ಹೀಗೆ ಮಾಡಿಕೊಂಡು ತಂದಿದ್ದೀವಿ. ಯಪ್ಪ, ಏನು ಮಳೆ ಇತ್ತು ಅಂದರೆ 2 ಸತಿ ಬಂದು ಹೋದೆ. ಸೊ ಕಾಳು ಮೆಣಸನ್ನು ಕೂಡ 2 ಬುಟ್ಟಿಯಲ್ಲಿ ಹಾಕಿ ಇಳಿಸೋಗಿದ್ದೀನಿ.
ಈಗ ಇದನ್ನು ಒದ್ದೆ ಆಗಿದೆ ಇಲ್ವ ಅಂತ ಹೇಳಿ ನೋಡಬೇಕು. ಸೊ ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ ಕೂಡ, ಹಸಿನೂ ಕೂಡ ಆಗಿದೆ. ಸೊ ಫುಲ್ ಒದ್ದೆ ಒದ್ದೆ ಎಲ್ಲ ಬಟ್ಟೆ ಕೂಡ ಒದ್ದೆ ಒದ್ದೆ ಆಗಿಬಿಟ್ಟಿದೆ. ಏನಪ್ಪ ಮಳೆ ಅಂದರೆ ಇವತ್ತೇ ರೇಷನ್ ಕೊಡಬೇಕಿತ್ತ, ಅದು ಇವತ್ತೇ ನಾವು ರೇಷನ್ ತರಕ್ಕೆ ಹೋಗಬೇಕಿತ್ತ ಗೊತ್ತಿಲ್ಲ. ಸೊ ಊಟ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಬೇಕು ಇವಾಗ. ಊಟ ಎಲ್ಲ ಮಾಡಿಕೊಂಡು ಚಳಿ ಬರ್ತಿದೆ ಅಂತ ಹೇಳಿ ಬೆಂಕಿ ಮುಂದೆ ಕೂತ್ಕೊಂಡಿದ್ದೀವಿ. ಅಮ್ಮ ಇಲ್ಲೇ ನಿಂತ್ಕೊಂಡಿದ್ದಾಳೆ. ಪಿಂಕಿಗೂ ಬೆಂಕಿ ಬೇಕಂತೆ, ಹೆಂಗಾದರೂ ಸರ್ಕಸ್ ಮಾಡಿ ಮಾಡಿ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ಅಮ್ಮ ಇಲ್ಲಿ ತಡೀತಾ ಇದ್ದಾಳೆ. ಪಿಂಕಿ ಬಾ ಇಲ್ಲಿ, ಪಿಂಕಿ ಬಾ ಬಾ. ಹೆಂಗಾದ್ರೂ ಮಾಡಿ ಪರಿಸಿ ಹಚ್ಚಬೇಕಂತ ಅವಳು ಗುರಿ, ಬಟ್ ಅವಳಿಗೆ ಬರಕ್ಕೆ ಬಿಡ್ತಾ ಇಲ್ಲ. ಹಾಗೆ ಬಾಗಿಲು ಹಾಕಿ ಹೊರಗಡೆ ಬಿಟ್ಟಿದ್ರಾಗಿತ್ತು. ಅವಳು ಮತ್ತೆ ಸುತ್ತ ಹಾಕಿಸಿ ಮತ್ತೆ ಬಂದಿದ್ದಾಳೆ. ಸೊ ಇಲ್ಲಿ ಬೆಂಕಿ ಕಾಯಿಸ್ಬೇಕಂತ ಅವಳಿಗೂ ಕೂಡ ಚಳಿ ಬರ್ತಾ ಇದೆಯಂತೆ. ಏನು ಅವಸ್ಥೆನಪ್ಪ. ದೊಡ್ಡ ಬೆಕ್ಕುಗಳು ಇಲ್ಲ ಇಲ್ಲಿ, ಎಷ್ಟು ಇದ್ರಾಗಿತ್ತು ಎಲ್ಲಿ ಹೋದ್ರು ಅನ್ಸುತ್ತೆ, ಆದರೆ ಇವ್ರು ಮಾತ್ರ ಹೋಗ್ತಾ ಇಲ್ಲ. ಪಿಂಕಿ, ಯಾವ ಪಿಂಕಿ, ಇಲ್ಲಿ ಬಾ ಬಾ ಬಾ. ಇವತ್ತು ಎಲ್ಲಕ್ಕಿಂತ ದಿನಗಳಿಗಿಂತ ಎಷ್ಟು ಮಳೆ ಅನಿಸುತ್ತೆ. ಮೋಡಾಗೋದು ಮಳೆ ಬೀಳೋದು, ಮೋಡಾಗೋದು ಮಳೆ ಬೀಳೋದು. ಇವಾಗ ಮತ್ತೆ ಫುಲ್ ಕತ್ಲಾಗೋಗಿದೆ. ಇವಾಗ 2:45 ಆಗಿದೆ, ನೋಡಿದ್ರೆ 6 o'clock ಥರ ಆಗಿಬಿಟ್ಟಿದೆ. ಇನ್ನು ದೊಡ್ಡ ಮಳೆ ಬೀಳುತ್ತೆ, ಹಾಗೆ ಫುಲ್ ಗಾಳಿನೂ ಕೂಡ ಬೀಸತ್ತೆ. ಎಷ್ಟು ಮಳೆ ಬೀಳ್ತಿದೆ ಅಂತಂದರೆ ಇವತ್ತು ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಇವತ್ತು ದನಗಳಿಗೂ ಕೂಡ ನಾವು ಬಿಟ್ಟಿಲ್ಲ, ಕಟ್ಟಾಕಿದ್ದೇ ಉಂಟು. ಈ ಥರ ಮಳೆಯಲ್ಲಿ ಪಾಪ ಅವ್ರು ಹೇಗೆ ಹೋಗಿ ಹೊರಗಡೆ ಹೋಗ್ಕೊಂಡು ಹೆಂಗೆ ಮೇಯ್ತಾರೆ ಅಂತ ಹೇಳ್ಬಿಟ್ಟು ಕಟ್ಟಾಕಿದ್ದುಂಟು. ಮತ್ತು ಗಾಳಿ ಅಂತೂ ಇವತ್ತು ಸಿಕ್ಕಾಪಟ್ಟೆ ಬೀಸ್ತಾ ಇದೆ. ಅಂದರೆ ಮಳೆ ಬೀಳೋಕ್ಕೂ ಗಾಳಿ ಬೀಸೋಕ್ಕೂ ಎಲ್ಲ ಎರಡೂ ಕೂಡ ಮಿಕ್ಸ್ ಆಗ್ತಾ ಉಂಟು. ಮಳೆನೂ ಕೂಡ ತುಂಬ ತುಂಬ ದೊಡ್ಡದು ಬೀಳ್ತಾ ಇದೆ. ಸೊ ಹಾಗಾಗಿ ಇವತ್ತೇ ವಾತಾವರಣ ತುಂಬ ಡಿಫಿಕಲ್ಟ್ ಆಗಿದೆಪ್ಪ ಇವತ್ತು. ಯಪ್ಪ, ಮರ ಎಲ್ಲ ಹೇಗೆ ನೆಲಕ್ಕೆ ತಾಗಿ ಉರುಳಿ ಆಗೋ ಥರ ಗಾಳಿ ಬೀಸ್ತದೆಯಪ್ಪ. ಸದ್ಯಕ್ಕೆ ನಮ್ಮನೆ ಅಕ್ಕಪಕ್ಕ ಯಾವ ಮರನೂ ಇಲ್ಲ, ಇಲ್ಲಾಂದಿದ್ರೆ ಹಾರಬೇಕಿತ್ತು ಮನೆ ಹೊರಗಡೆಗೆ. ಅಷ್ಟೊಂದು ಗಾಳಿ ಬೀಸ್ತಿದೆ ಇವತ್ತು. ಇಲ್ಲಿ ನೋಡಿ, ಒಲೆ ಹತ್ರ ಎರಡು ಬೆಕ್ಕು, ನಮ್ಮಮ್ಮ ಅಡ್ಡ ಬಿತ್ಕೊಂಡಿದ್ದಾರೆ ಆ್ಯಂಡ್ ಪಿಂಕಿ ಎಲ್ಲರೂ ಕೂಡ. ಮಳೆಗಾಲ ಬೀಳ್ತಿದೆ, ಚಳಿನೂ ಆಗ್ತಿದೆ. ಚಳಿ ಕಾಯಿಸೋದ್ರಲ್ಲಿ ಬೆಂಕಿ ಮುಂದೆ ಸಾಲಾಗಿ ಕುತ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ. ನನಗೆ ಜಾಗ ಎಲ್ಲಿ ಈಗ, ನನಗೂ ಕುತ್ಕೋಬೇಕಲ್ಲ. ಎಲ್ಲರೂ ಕುತ್ಕೊಂಡಿದ್ದಾರೆ, ನಾನು ಹಾಗೆ ಸಣ್ಣ ಜಾಗ ಮಾಡಿಕೊಂಡೆ.
ಚೋಟು, ಪುಟ್ಟಿ ಆ್ಯಂಡ್ ಪಿಂಕಿ ಆ್ಯಂಡ್ ನಮ್ಮಮ್ಮ. ಅಪ್ಪ ಒಳಗಡೆ ಹೋಗಿ ಮಲ್ಕೊಂಡಿದ್ದಾರೆ, ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಅಮ್ಮ ಮಲ್ಕೊಂಡಿದ್ದಾರೆ. ಸೊ ಹೊರಗಡೆ ಅಂತೂ ಫುಲ್ ಮಳೆ ಬೀಳ್ತಿದೆ, ಕರೆಂಟ್ ಅಂತೂ ಮೊದಲೇ ಇಲ್ಲ.
ಕರೆಂಟ್ ಲೈನ್ ಮೇಲೆ ಎಷ್ಟು ಚಂದ ಮೂರು ಹಕ್ಕಿ ಬಂದು ಕುತ್ಕೊಂಡಿದೆ ಅಂತಂದರೆ, ಒಂದೇ ಜಾತಿ ಹಕ್ಕಿ, ಯಾವ ಹಕ್ಕಿ ಅಂತ ಕೂಡ ಕ್ಲಿಯರಾಗಿ ಗೊತ್ತಾಗಿಲ್ಲ ನನಗೆ. ಸೊ ಇದು ವೆರೈಟೀಸ್ ವೆರೈಟೀಸ್ ಆಗಿ ಕೂಗತ್ತೆ, ಅಂದರೆ ಸೀಟಿ ಹೊಡೆಯುತ್ತೆ ಅಥವಾ ಹೇಗೆ ನಾವು ಹೇಗೆ ಮಾತಾಡ್ತೀವೋ ಆ ರೀತಿ ಮಾತಾಡೋಕ್ಕೂ ಕೂಡ ಟ್ರೈ ಮಾಡುತ್ತೆ. ಆ ಥರ ಹಕ್ಕಿ ಇದು. ಅದ್ರದ್ದು ಹೆಸರು ಏನು ಅಂತೇಳಿ ಕೂಡ ನಂಗೆ ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಸೊ ಅದು ಎಷ್ಟು ಮುದ್ದಾಡ್ತಾ ಇತ್ತಾಗಿತ್ತು. ನಾನು ವಿಡಿಯೋ ಮಾಡುವಷ್ಟರಲ್ಲಿ ಅದು ಸಪ್ರೇಟ್ ಸಪ್ರೇಟಾಗಿ ಕುತ್ಕೊಂಡ್ಬಿಟ್ಟಿದೆ. ಸೊ ಒಂದೊಂದೇ ಒಂದೊಂದೇ ಆಗಿ ಹಾರಿ ಹೋಗ್ತಾ ಉಂಟು. ಸಿಕ್ಕಾಪಟ್ಟೆ ಮಳೆ ಉಂಟಲ್ಲ ಪಾಪ, ಅದಕ್ಕೂ ಕೂಡ ಚಳಿ ಆಗ್ತಾ ಇರ್ಬೋದು.
ಎಲ್ಲರಿಗೂ ಕಟ್ಟಾಕಿದ್ದೀವಿ, ಎಲ್ಲರೂ ಕುತ್ಕೊಂಡಿದ್ದಾರೆ. ನಾನು ಬಂದಿದ ತಕ್ಷಣ ಎದ್ದೇಳ್ತಿದ್ದಾರೆ ಎಲ್ಲರೂ, ತಿನ್ನಕ್ಕೆ ಹಾಕ್ತಾರೆ ಅಂತ ಹೇಳಿ. ಓ, ತಿಂಡಿ ಎಲ್ಲ ಖಾಲಿ, ತಿನ್ನಕ್ಕೆ ಹಾಕಿಲ್ಲ ನಿಮಗೆ? ಆ ಆ ಇವರಿಬ್ಬರಿಗೆ ಇಲ್ಲಿ ಕಟ್ಟಾಕಿದ್ದೀವಿ, ಇನ್ನು ಬಾಕಿಯವರಿಗೆಲ್ಲ ಅಲ್ಲಿ ಕಟ್ಟಾಕಿದ್ದೀವಿ. ನೋಡೆ ಎಷ್ಟು ಮಳೆ ಬೀಳ್ತಾ ಉಂಟು ಅಂತ ಹೇಳಿ. ಹಾಂ, ಎಷ್ಟು ಮಳೆ ಬೀಳ್ತಾ ಉಂಟು ಗೊತ್ತುಂಟಾ? ಈ ಹಾ ಇಲ್ಲಿ ಕೊಟ್ಟಿಗೆಗೆ ಜಾಗ ಮಾಡ್ಕೊಂಡಿದ್ವಿ. ಈಗ ಕೆಳಗಡೆನ ಮ್ಯಾಟ್ ತಂದು ಹಾಕ್ಕೊಂಡಿದ್ವಿ. ಫುಲ್ಲನ ಇಲ್ಲಿ ಇರೋದಷ್ಟು ಕೂಡ ಕ್ಲೀನ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಮ್ಯಾಟ್ ಹಾಕ್ಕೊಂಡು ದನಗಳಿಗೆ ಕಟ್ಟಲಿಕ್ಕೆ ಜಾಗ ಮಾಡ್ಕೊಂಡಿದ್ದೀವಿ. ಕೊಟ್ಟಿಗೆಯಲ್ಲಿ ಸಿಮೆಂಟ್ ಹೋಗಿತ್ತು, ಹಾಗಾಗಿ ಸಿಮೆಂಟ್ ತೆಗೆದಿದ್ದೀವಿ. ಎಲ್ಲ ದನಕ್ಕೂ ಇಲ್ಲೇ ಕಟ್ತಾ ಇದ್ದೀವಿ. ಸಿಮೆಂಟನ್ನು ಗಟ್ಟಿಯಾಗೋ ತನ ಅಷ್ಟೇ. ಬಾಕಿ ಅರ್ಧ ದನ ಇಲ್ಲಿ ಕಟ್ಟೋದು, ಇನ್ನು ಅರ್ಧ ದನ ಒಳಗಡೆ ಕೊಟ್ಟಿಗೆಲ್ಲ ಕಟ್ಟೋದು. ಸೊ ಮ್ಯಾಟ್ ಹಾಕಿದ್ದಕ್ಕೆ ಈಗ ಸ್ವಲ್ಪ ಓಕೆ ಅನಿಸ್ತಾ ಇದೆ. ಇಲ್ಲ ಅಂತಂದರೆ ಒಂದು ಸ್ವಲ್ಪ ಪಾಪ ಅವರಿಗೆಲ್ಲ ಕುತ್ಕೊಳ್ಳಿಕ್ಕೆಲ್ಲ ಕಷ್ಟ ಆಗಿರೋದು. ಇವಾಗ ಮ್ಯಾಟ್ ಹಾಕಿರೋದ್ರಿಂದ ಆರಾಮ್ಸೆ ಆಗಿ ಎಲ್ಲರೂ ಕುತ್ಕೊತಾರೆ. ನೋಡಿ ಒಬ್ರೊಬ್ರು ಹೆಂಗಿದ್ದಾರೆ ಅಂತೇಳಿ. ಇವತ್ತು ಮಳೆಯಿಂದ ಆರಾಮ್ಸೆ ಒಳಗಡೆ ಇದ್ದಾರಲ್ಲ. ನೋಡಿ ಹುಲ್ಲು ತಂದು ಹಾಕ್ರಿ ಅಂತ ಹೇಳ್ಬಿಟ್ಟು ಕೂಗ್ತಾ ಇದೆ. ಬೇರೆ ಮಳೆ ಅಂತೂ ಬಿಡ್ತಾನೆ ಇಲ್ಲಪ್ಪ ಇವತ್ತೆ. ಶಿ ಪಾಪ ಬಿಟ್ಟಿದ್ದಿದ್ರೆ ಎಷ್ಟು ಒದ್ದೆ ಹಾಕೊಂಡು ಬರ್ತಿದ್ರೆ ನಾ ಇವತ್ತು. ನೋಡಿ ಆರಾಮ್ಸೆ ಇದ್ದಾರೆ ಅವ್ರು ಇವತ್ತು. ಇವಾಗ ಮತ್ತೆ ತಿನ್ನಕ್ಕೆ ಹಾಕಬೇಕು ಅನ್ಸುತ್ತೆ. ಕೊಟ್ಟಿಗೆ ಎಲ್ಲ ಸಗಣಿ ಎಲ್ಲ ತೆಗೆದು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ತಿನ್ನಕ್ಕೆ ಹಾಕುವ ಅಂತ ಹೇಳಿದಾಳೆ ಅಮ್ಮ. ಆಲ್ರೆಡಿ ಎಲ್ಲನೂ ತಿನ್ನೋಕೆ ಹಾಕಿದ್ದೆಲ್ಲ ಕಾಲಡಿಗೆ ಹಾಕ್ಕೊಂಡು ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಸಗಣಿ ಎಲ್ಲ ಹಾಕಿ ಅದನ್ನು ಮೆಟ್ಟಿ ಎಲ್ಲ ಗಲೀಜು ಮಾಡ್ಕೊಂಡಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಹುಲ್ಲು ಹಾಕುವ ಅಂತ ಹೇಳಿದ್ದಾರೆ.
ಇಲ್ಲಿ ನಾವು ಮನೆ ಒಳಗಡೆಗೆ ಒಂದು ಪಡಿಯಲ್ಲಿ ನಾವು ಮ್ಯಾಟನ್ನು ಹಾಕ್ಕೊಂಡಿದ್ದೇವಾಗಿತ್ತು. ಮಣ್ಣಿನ ನೆಲ ಆಗಿತ್ತು, ಅದ್ರ ಮೇಲ್ಗಡೆ ಸಿಮೆಂಟ್ ಅಥವಾ ಏನೂ ಕೂಡ ಹಾಕಿರಲಿಲ್ಲ. ನಾರ್ಮಲಾಗಿ ಮಣ್ಣಿನ ಮೇಲ್ಗಡೆನೇ ಮ್ಯಾಟನ್ನು ಹಾಕಿದ್ರಾಗಿತ್ತು. ಈಗ ಮಳೆಗಾಲ ಸ್ಟಾರ್ಟ್ ಆಗಿದ್ದಂಗೆ ಒಂಥರ ತೇವಾಂಶ ಬಂದಿರತ್ತೆ, ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ಕೆಳಗಡೆ ಚೆಂದ ಮಾಡಿ ಸಗಣಿಯಿಂದ ಸಾರಿಸಿ ಸ್ವಲ್ಪ ಒಣಗಾದ್ಮೇಲೆ 2 ಸತಿ ಸಾರಿಸಿದ್ವಿ. ಮತ್ತು ಫುಲ್ಲಾಗಿ ಕ್ಲೀನ್ ಮಾಡಿದ್ವಿ. ಮೇಲ್ಗಡೆ ಎಲ್ಲ ಬಲೆ ಎಲ್ಲ ಇರುತ್ತಲ್ಲ, ಪೂರ್ತಿಯಾಗಿ ತೆಗೆದ್ಬಿಟ್ಟು ಕ್ಲೀನನ್ನು ಮಾಡಿಬಿಟ್ಟು ಆಮೇಲೆ ಮ್ಯಾಟನ್ನು ಹಾಕುವ ಅಂತೇಳಿದ್ವಿ. ಇದನ್ನು ತೆಗೆದ್ಬಿಟ್ಟು ತುಂಬ ದಿನ ಆಗಿತ್ತು, ಕರೆಕ್ಟಾಗಿ ಒಣಗಿರಲಿಲ್ಲ ಆಗಿತ್ತು ನೆಲನ. ಯಾಕೆಂದರೆ ತುಂಬ ಅಂದರೆ ತುಂಬ ತೇವಾಂಶ ಬಂದಿರೋದು, ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದ ಫುಲ್ಲಾಗಿ ನೆಲ ಎಲ್ಲ ಒದ್ದೆ ಒದ್ದೆ ಆಗಿತ್ತು. ಅದು ಕರೆಕ್ಟಾಗಿ ಒಣಗಿದ ಮೇಲೆ ನೆಕ್ಸ್ಟ್ ಮ್ಯಾಟ್ ಹಾಕುವ ಅಂತ ಹೇಳಿ ಇವತ್ತು ಮನೆಯಲ್ಲೇ ಇದ್ವಲ್ಲ, ಹಾಗಾಗಿ ಮ್ಯಾಟನ್ನು ಹಾಕ್ತಾಯಿದ್ವಿ. ಒಬ್ಬರ ಹತ್ರ ಇದ್ದರೆ ಹಾಕೋಕ್ಕಾಗೋದಿಲ್ಲ, ಅದು ಕರೆಕ್ಟಾಗಿ ಕುಳ್ಸೋಕ್ಕಾಗೋದಿಲ್ಲ. ಹಾಗಾಗಿ ಇಬ್ಬರಾದರೂ ಇರಬೇಕಾಗತ್ತೆ ಹಾಕಬೇಕಿದ್ರೆ. ಮತ್ತು ಕರೆಕ್ಟಾಗಿ ಕುಳ್ಸ್ಕೊಂಡ್ರೆ ಕರೆಕ್ಟಾಗತ್ತೆ, ಇಲ್ಲ ಅಂತಂದರೆ ಅಲ್ಲಿ ಮಧ್ಯೆ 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 ಅದು ನೆರಿಗೆ ಬಿದ್ದಂಗೆ ಆಗತ್ತೆ. ಹಾಗಾಗಿ ಇಬ್ಬರು ಮನೆಯಲ್ಲೇ ಎಲ್ಲರೂ ಇದ್ರಾಗಿತ್ತಲ್ಲ ಇವತ್ತು, ಹಾಗಾಗಿ ಹಾಕಿಬಿಡುವ ಅಂತ ಹೇಳಿ. ಇಲ್ಲ ಅಂತಂದರೆ ಮತ್ತೆ ಮಣ್ಣಿನ ಮತ್ತೆ ತೇವಾಂಶ ಜಾಸ್ತಿ ಆಗುತ್ತೆ, ನಾವು ಅಲ್ಲೇ ಓಡಾಡೋದ್ರಿಂದ ಮತ್ತೆ ನೀರೆಲ್ಲ ತಾಗಿರುತ್ತೆ. ಹಾಗಾಗಿ ಇವತ್ತೇ ಮನೆಯಲ್ಲೇ ಮಧ್ಯಾಹ್ನ ಮೇಲೆ ಇದೇ ಕೆಲಸ ಮಾಡುವ ಅಂತೇಳಿ ಮಾಡ್ತಾಯಿದ್ದೀವಿ. ಪೂರ್ತಿಯಾಗಿ ಕರೆಕ್ಟಾಗಿ ಗುಡಿಸ್ಕೊಂಡು ಎಲ್ಲನ ಸೈಡಿಗೆ ಎತ್ತಿಟ್ಟು ಆಮೇಲೆ ಮ್ಯಾಟ್ನ ಹಾಕ್ತಾಯಿದ್ದೀವಿ. ಇದು ನಾವು ಹಾಕಿ 1.5 ವರ್ಷ ಆಗಿದೆ ಅಷ್ಟೇ. ಆಲ್ರೆಡಿ ಇದು ಹಾಕಿ ನಮ್ಮ ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿ ಬಂದಿಲ್ಲ. ಯಾಕೆಂದರೆ ಮುಂಚೆ ನಾವು ಒಳಗಡೆ ಎಲ್ಲ ಮತ್ತೆ ಬೇರೆ ಕಡೆ ಮ್ಯಾಟ್ ಹಾಕಿದ್ರಾಗಿತ್ತು, ಅದು ಒಂದು ಸ್ವಲ್ಪ ಗಟ್ಟಿ ಬಂದಿದೆ. ಇಲ್ಲಿ ಮತ್ತು ನಮ್ಮ ಪಿಂಕಿ ಎಲ್ಲ ಕೂಡ ಇಲ್ಲೇ ಕುತ್ಕೊಂಡು ಅದರ ಉಗುರೆಲ್ಲ ತಾಕ್ಸ್ಬಿಟ್ಟು ಸ್ವಲ್ಪ ಹರಿದೋಗ್ಬಿಟ್ಟಿದೆ. ಮತ್ತು ಒಂದು ಸ್ವಲ್ಪ ಎತ್ತಿದ್ರೂ ಕೂಡ ಅದು ಹರಿದೋಗತ್ತೆ, ಸೈಡಿಗೆಲ್ಲ ಸುಮಾರು ಕಡೆ ಹರಿದೋಗ್ಬಿಟ್ಟಿದೆ. ಅಷ್ಟು ಮೆದು ಆಗುತ್ತೆ ಅಂತ ಸ್ವಲ್ಪ ಸ್ಮೂತಾಗಿದೆ ಈ ಮ್ಯಾಟು. ನಾವು ಒಳ್ಳೆ ಚೆನ್ನಾಗಿ ಬರತ್ತೆ ಈ ಮ್ಯಾಟು ಅಂತ ಹೇಳ್ಬಿಟ್ಟು ತಂದಿದ್ರಾಗಿತ್ತು. ಬಟ್ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಈ ಕ್ವಾಲಿಟಿ. ನೋಡ್ಲಿಕ್ಕೆ ಸೇಮೇ ಇತ್ತು, ಮುಂಚಿನ ಥರ ತಂದಿರೋ ಥರನೇ ಇತ್ತಾಗಿತ್ತು ಮ್ಯಾಟು. ಬಟ್ ಆದರೆ ಅಷ್ಟೊಂದು ಚೆನ್ನಾಗಿಲ್ಲ, ತುಂಬ ಸ್ಮೂತ್ ಇದೆ. ಒಂದು ಸ್ವಲ್ಪ ಎತ್ತಿದ್ರೂ ಸಾಕು ಹರಿದೋಗ್ಬಿಡುತ್ತೆ. ಗಮ್ ಟೇಪೆಲ್ಲ ಹಚ್ಚಿಬಿಟ್ಟು ನಾವು ಹೇಗೋ ಮಾಡಿ ಇಟ್ಕೊಂಡಿದ್ದೀವಿ. ಯಾಕಂದರೆ ತುಂಬ ಕಾಸ್ಟ್ಲಿ ಇದು ಮ್ಯಾಟೆಲ್ಲ ತರೋಕೆ ಹೋದರೆ ಅದು ಫೀಟ್ ಲೆಕ್ಕ ಹೇಳ್ತಾರೆ, ಇಷ್ಟು ಫೀಟ್ ಲೆಕ್ಕ, ಇಷ್ಟು ಫೀಟಿಗೆ ಇಷ್ಟು ಅಂತ ಹೇಳಿಬಿಟ್ಟು. ಬಟ್ ಅದು ಆಲ್ರೆಡಿ ನಾವು ಪಿಂಕಿ ಎಲ್ಲ ಕಾಲು ತಾಕಿಸಿ ಮತ್ತು ನಾವು ಎತ್ತಬೇಕಿದ್ರೆ ಹರಿದೋಗಿದೆ ತುಂಬ ಕಡೆ. ಅದಕ್ಕೆ ಗಮ್ ಟೇಪ್ ಹಚ್ಕೊಂಡು ಸರಿ ಮಾಡಿ ಇಟ್ಕೊಂಡಿದ್ದೀವಿ.
ಕಾಳು ಮೆಣಸಿನ ಸಸಿ ಎಲ್ಲ ಇಲ್ಲಿ ತಂದಿಟ್ಕೊಂಡಿದ್ದೀನಿ. ಮಳೆಯಲ್ಲಿ ಇಡಬಾರ್ದಂತೆ, ಕೊಳೆತು ಹೋಗುತ್ತಂತೆ. ಹಾಗಾಗಿ ಮಳೆ ಬೀಳದೇ ಇರುವಂಥ, ಮಳೆ ಹನಿ ಬೀಳದೇ ಇರುವಂಥ ಜಾಗದಲ್ಲಿ ಇಡಬೇಕು ಅಂತಂದರು. ಇವಾಗ ನೆಡೋದು ಕೂಡ ಇಷ್ಟು ಬೇಗ ಅಲ್ಲ, ಒಂದು ಸ್ವಲ್ಪ ಒಂದು 2 ಮಂತ್ಸ್ ಆದಮೇಲೆ ನೆಡುವ ಅಂತ ಹೇಳಿಬಿಟ್ಟು ಇಲ್ಲಿ ಮಳೆ ಬೀಳದಿರುವಂಥ ಜಾಗದಲ್ಲಿ ತಂದು ಇಟ್ಕೊಂಡಿದ್ದೀನಿ. 35 ಕಾಳುಮೆಣಸಿನ ಕೊಟ್ಟೆ ಇದೆ, ಅದರಲ್ಲಿ 3 3 ಹಾಕಿದ್ರಾಗಿತ್ತು. ಕೆಲವೊಂದು ಒಂದೊಂದು ಬದುಕಿದೆ, ಕೆಲವೊಂದು ಎರಡೆರಡು ಬದುಕಿದೆ, ಕೆಲವೊಂದು ಕಡೆ ಕೊಟ್ಟೆಯಲ್ಲಿ 3 ಕೂಡ ಬದುಕಿದೆ. ಈ ಥರ ಸಣ್ಣ ಸಣ್ಣ ಕೊಟ್ಟೆ 3 3 ಕುಡಿನ ಹಾಕಿದ್ರಾಗಿತ್ತು ಅವರು. ನೋಡಿ, ಇದರಲ್ಲಿ 2 ಬದುಕಿದೆ, 1 ಸತ್ತೋಗಿದೆ. ಈ ಥರ 35 ಕೊಟ್ಟೆ ಇದೆ.
ಇವತ್ತು ಬರೀ ಮನೇಲಿದ್ದು ಈ ಕೆಲಸ ಮಾಡಬೇಕು, ಆ ಕೆಲಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆಯ ಮನೆಯೊಳಗೆ ಕೂತು ಚಳಿ ಕಾಯಿಸೋದೊಂದೇ ಕೆಲಸ ಆಯಿತು. ಮಳೆ ಅಂತೂ ಫುಲ್ ಬೀಳ್ತಾ ಇದೆ, ಬೀಳ್ತಾ ಇದೆ, ಬೀಳ್ತಾ ಇದೆಯಪ್ಪ. ಏನೂ ಮಾಡಿಲ್ಲ, ಹೋಗಿ ಬೆಳಿಗ್ಗೆ ರೇಷನ್ ತಂದಿರೋದು. ಮಧ್ಯಾಹ್ನ ಮೇಲೆ ಒಳಗಡೆ ಒಂದು ಸ್ವಲ್ಪ ಕ್ಲೀನಿಂಗು ಮತ್ತು ಅಲ್ಲೆಲ್ಲ ಏನೇನು ಇಡೋದಾಗಿತ್ತು ಐಟಮ್ಸ್ ಅದನ್ನೆಲ್ಲ ಇಟ್ವಿ, ಅಷ್ಟು ಕ್ಲೀನ್ ಮಾಡಿದ್ದು. ಮತ್ತು ಕಾಳುಮೆಣಸಿನ ಬಳ್ಳಿ ಒಂದು ಸ್ವಲ್ಪ ಸೈಡಿಗೆ ಎತ್ತಿಡೋದು ಅಷ್ಟೇ. ಇವಾಗ ಸ್ವಲ್ಪ ಹೊರಗಡೆ ಬೀಳಬೇಕು ಅಂದ್ರೂ ಕೂಡ ಬೀಳಕ್ಕೆ ಕೊಡ್ತಾ ಇಲ್ಲ, ಅಷ್ಟೊಂದು ಮಳೆ ಬೀಳ್ತಾ ಇದೆ. ಯಾಕೋ ಗೊತ್ತಿಲ್ಲ, ಇವತ್ತಿಂದ ಏನೋ ಮಳೆಗಾಲ ಇನ್ನೂ ಜಾಸ್ತಿನೇ ಸ್ಟಾರ್ಟ್ ಆಗಿದೆ ಅಂದ್ಕೊತೀನಿ. ಇಷ್ಟು ದಿನವೂ ಮಳೆ ಬೀಳ್ತಿತ್ತು, ಬಟ್ ಈ ಥರ ಮಳೆ ಬೀಳ್ತಾ ಇರಲಿಲ್ಲ ಆಗಿತ್ತು. ಒಂದು ಬೀಳೋದು ಮತ್ತು ಸ್ವಲ್ಪ ಒಂದು ಹೊತ್ತು ಹೋಗದೆ ಹೋಗುತ್ತೆ ಈ ಥರ. ಆದರೆ ಇವತ್ತು ಮಾತ್ರ ಬೆಳಗ್ಗಿಂದ ಸಂಜೆ ತನಕನೂ ಕೂಡ ಮಳೆ ಬೀಳ್ತಾನೇ ಇದೆ. ಬಟ್ ನಾನು ಡೇರೆ ಗಿಡ ಆದರೂ ಕೆಳಗಡೆ ಇಡುವ ಅಂತೇಳಿ ಅಂದ್ಕೊಂಡಿದ್ದಾಗಿತ್ತು, ಬಟ್ ಮಳೆ ಬಿಡ್ತಾನೇ ಇಲ್ಲ. ಮತ್ತು ಅದು ಎತ್ತಬೇಕಿದ್ರೆ ಈಗ ಮಣ್ಣು ಪೂರ್ತಿಯಾಗಿ ನೀರು ಹಾಕ್ಕೊಂಡಿದೆಯಲ್ಲ, ಸೊ ಹಾಗಾಗಿ ಎತ್ತಬೇಕಿದ್ರೆ ಅಷ್ಟು ಕೂಡ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ವಜ್ಜೆನೂ ಇರುತ್ತೆ, ಅಕಸ್ಮಾತ್ ಏನಾದರೂ ಕೈ ಜಾರಿ ಬಿತ್ತು ಅಂತಂದರೆ ಅಷ್ಟು ಕೂಡ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ. ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಕುತ್ಕೊಂಡಿದ್ದೀನಿ. ಸ್ವಲ್ಪ ಮನೆ ಒಳಗೆಲ್ಲ ಏನೇನು ಕ್ಲೀನೆಸ್ ಇದೆ, ಮತ್ತು ಸ್ವಲ್ಪ ಬಟ್ಟೆ ಎಲ್ಲ ತೊಳೆಯೋದು ಹಾಗೆ ಪೆಂಡಿಂಗ್ ಇಟ್ಕೊಂಡಿದ್ದಂಗಿತ್ತು. ಇವತ್ತು ಸ್ವಲ್ಪ ಬಿಸಿನೀರಿಂದ ಒಂದು ಸ್ವಲ್ಪ ಬಟ್ಟೆನೆಲ್ಲ ತೊಳೆದು ಹಾಕಿದ್ರೆ ಸ್ವಲ್ಪ ಬೇಗ ಒಣಗ್ಬೋದು ಅಂತ ಹೇಳಿ. ತಣ್ಣೀರಿಂದ ಅಂತೂ ಬಟ್ಟೆ ವಾಶ್ ಮಾಡಿದ್ರೆ ಬೇಗ ಒಣಗೋದೇ ಇಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊಸ ಬಟ್ಟೆ ಎಲ್ಲ ತೊಳೆಯೋದುಂಟು, ಅದನ್ನು ಅಂಡೆಗೆ ಬೆಂಕಿ ಮಾಡಿದ್ದೀನಿ. ಸೊ ಬಿಸಿ ನೀರಾಗಿದ ತಕ್ಷಣ ಅದರಿಂದ ಸ್ವಲ್ಪ ಬಟ್ಟೆನ ತೊಳೆದು ಹಾಕ್ಬಿಡುವ ಅಂತ ಹೇಳಿ. ಸೊ ಮಳೆಗಾಲ ಯಪ್ಪ ಸಾಕಾಗೋಗಿದೆಯಪ್ಪೋ, ನೋಡೋಕೆ ಮಾತ್ರ ಚಂದ, ಅದು ಅನುಭವಿಸೋರಿಗೆ ಮಾತ್ರ ಯಪ್ಪ ಯಾರಿಗೂ ಬೇಡ. ಸಿಕ್ಕಾಪಟ್ಟೆ ಬೀಳ್ತಾ ಇದೆಯಪ್ಪ. ಮಳೆ ಬೀಳ್ತಾ ಇರೋದ್ರಿಂದ ಅಮ್ಮನ ಬ್ಲೌಸೆಲ್ಲ ಸಣ್ಣ ಮಾಡಿಸ್ಬೇಕು ಅಂತೇಳಿ ತೆಗೆದಿಟ್ಟಿದ್ದಾಗಿತ್ತು. ಇದು ತೆಗೆದಿಟ್ಟು ತುಂಬ ದಿನ ಆಗಿತ್ತು, ಅಂದರೆ ಟೈಮ್ ಸಿಕ್ಕಿರಲಿಲ್ಲ ಆಗಿತ್ತು ನನಗೆ. ಒಂದು ಬ್ಲೌಸ್ ಏನೋ ಸಣ್ಣ ಮಾಡಿಸಿದ್ದೆ, ಯಾಕಂದರೆ ನಮ್ಮಮ್ಮಗೆ ಎಲ್ಲ ಬ್ಲೌಸುಗಳನ್ನು ಕೂಡ ದೊಡ್ಡಾಗ್ತಾ ಇದೆ. ಯಾಕಂದರೆ ನಮ್ಮಮ್ಮ ಆರಾಮಿಲ್ಲದೆ ಒಂದು ಸ್ವಲ್ಪ ಸಫರ್ ಆಗಿಬಿಟ್ಟಿದ್ದಾಳೆ. ಸೊ ಹಾಗಾಗಿ ಅವಳು ಯಾವಾಗ ನೋಡ್ರು ಸೀರೆ ಉಡ್ಬೇಕಿದ್ರೆ ಹೇಳ್ತಾ ಇದ್ಲು, ನನ್ನ ಬ್ಲೌಸು ಸಣ್ಣ ಮಾಡಿಸ್ಕೊಡ್ರಿ, ಸಣ್ಣ ಮಾಡಿಸ್ಕೊಡ್ರಿ ಅಂತ ಹೇಳಿ. ಬಟ್ ಟೈಮೇ ಸಿಗ್ತಾ ಇರಲಿಲ್ಲ ಆಗಿತ್ತು, ಒಂದು ಎರಡು ಬ್ಲೌಸ್ ಆದರೂ ಸಣ್ಣ ಮಾಡಿಕೊಡ್ರಿ ನನಗೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಈ ಭುಜದ ಮೇಲಿಂದ ಹಿಂಗೆ ಥರ ಜಾರು ಹೋಗೋದು ಎಲ್ಲ ಹಾಗೆ ಆಗ್ತಾ ಇತ್ತು ಅವಳಿಗೆ. ಎಲ್ಲ ಬ್ಲೌಸನ್ನು ಕೂಡ ಹಾಕ್ಕೊಂಡಾಗ ಒಂಥರ ದೊಗಳ ದೊಗಳ ಆಗ್ತಿತ್ತು. ಅವಳು ಯಾವಾಗಲೂ ಬೈಯೋದು ಸೀರೆ ಉಡ್ಬೇಕಿದ್ರೆ, ಒಂದು ಬ್ಲೌಸು ಕೂಡ ಸಂಗ್ ಫಿಟ್ ಆಗ್ತಾ ಇಲ್ಲ, ಸರಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಒಂದು 4 ಬ್ಲೌಸ್ ಆದರೂ ಸಣ್ಣ ಮಾಡುವ ಅಂತೇಳಿ ಆಲ್ರೆಡಿ ಇಷ್ಟು ಬ್ಲೌಸನ್ನು ಸಣ್ಣ ಮಾಡಿಟ್ಟಿದ್ದೀನಿ. ಇನ್ನೊಂದು ಇದೊಂದು ಬ್ಲೌಸು, ಇನ್ನೊಂದು ಇಲ್ಲೊಂದಿದೆ, ಎರಡು ಬ್ಲೌಸನ್ನು ಸಣ್ಣ ಮಾಡಿದ್ರೆ ಮುಗೀತು. ದಪ್ಪ ಆದಾಗ ಒಂಥರ ಪ್ರಾಬ್ಲಮ್ ಆದರೆ ಸಣ್ಣ ಆದಾಗ ಇನ್ನೊಂಥರ ಪ್ರಾಬ್ಲಮ್ಮು. ಒಟ್ಟಿನಲ್ಲಿ ಬಟ್ಟೆಗಳ ಅಡ್ಜಸ್ಟ್ಮೆಂಟ್ ಮಾಡೋದ್ರಲ್ಲಿ ಸಾಕಾಗ್ಬಿಡತ್ತೆ. ಫಿಟ್ನೆಸ್ ಕರೆಕ್ಟ್ ಇಲ್ಲ ಅಂತಂದರೆ ಬಟ್ಟೆ ಹಾಕೊಳ್ಳೋದ್ರಲ್ಲೂ ಕೂಡ ಅನ್ಕಂಫರ್ಟೇಬಲ್ ಆಗುತ್ತೆ. ಸೊ ಹಾಗಾಗಿ ಬ್ಲೌಸನ್ನು ಸಣ್ಣ ಮಾಡ್ತಾ ಇದ್ದೀನಿ ಅಮ್ಮನಿಗೆ.
ಇನ್ನೂ ತುಂಬ ಬ್ಲೌಸ್ ಇದೆ. ಇವಾಗ ಇವಾಗ ಹೊಲ್ದಿರೋದನ್ನು ಕೂಡ ಅವಳದು ಲೂಸ್ ಆಗತ್ತೆ ಲೂಸ್ ಆಗತ್ತೆ ಅಂತ ಹೇಳ್ತಾಳೆ. ಇದು ಒಂದು ರೀಸೆಂಟಾಗಿ ಹೊಲ್ದಿರೋದು ಎಲ್ಲ ಬ್ಲೌಸನ್ನು ಕೂಡ, ಆದರೂ ಅವಳಿಗೆ ಲೂಸ್ ಆಗುತ್ತೆ. ಯಾಕಂದರೆ ಅದೇ ಬ್ಲೌಸಿನ ನಾವು ಅಳತೆ ಕೊಟ್ಟಿರ್ತೀವಿ, ಅದೇ ಬ್ಲೌಸಿಗೆ ಹೊಲ್ದು ಕೊಡ್ತಾರೆ ಅಳತೆಗೆ, ಆವಾಗ ಮತ್ತೆ ಅದೇ ಪರಿಸ್ಥಿತಿ. ಈಗ ನಾವಿಲ್ಲಿ ಸಣ್ಣ ಮಾಡಿಕೊಡ್ತಾ ಇದ್ದೀನಿ, ನೋಡಬೇಕು ಇವಾಗಾದರೂ ಅವಳಿಗೆ ಹಾಕಿ ಸಣ್ಣ ಆಗತ್ತಾ ದೊಡ್ಡಾಗತ್ತಾ ಅಂತ ಹೇಳಿ. ಮಷಿನ್ ಇದ್ದಿದ್ದಕ್ಕೆ ಬಚಾವು ನಮ್ಮ ಮನೇಲಿ. ಯಾಕೆಂದರೆ ಎಲ್ಲಾದರೂ ಹೋಗಬೇಕು ಅಂತ ರೆಡಿ ಆದ್ರೂ ಕೂಡ ಮಷೀನಿಗೆ ಬಟ್ಟೆನ ತಾಕ್ಸ್ಬಿಟ್ಟೆ ನೆಕ್ಸ್ಟ್ ಮೈಗೆ ಹಾಕ್ಕೊಳ್ಳೋದು. ಯಾಕೆಂದರೆ ಒಂದು ಲೂಸ್ ಆದರೂ ಆಗಿರುತ್ತೆ, ಇಲ್ಲಾಂದರೆ ಟೈಟ್ ಆಗಿರುತ್ತೆ, ಹೊಲಿಗೆ ಬಿಚ್ಚಿ ಇನ್ನು ಸ್ವಲ್ಪ ಬೇರೆ ಕಡೆ ಹಾಕಬೇಕಾಗತ್ತೆ, ಇಲ್ಲಾಂತಂದರೆ ಫುಲ್ ಲೂಸ್ ಆಗುತ್ತೆ, ಟೈಟ್ ಮಾಡಬೇಕಾಗತ್ತೆ. ಈ ಥರ ಪರಿಸ್ಥಿತಿ. ಬಟ್ಟೆ ಹಾಕ್ಕೊಳ್ಳುವಾಗ ಇದ್ರ ಮೇಲೆ ಕುತ್ಕೊಳ್ಳೋದು ಕಾಮನ್. ಹೊಲಿಗೆ ಮಷೀನ್ ಒಂಥರ ಹೆಣ್ಮಕ್ಳಿಗೆ ತುಂಬ ಆತ್ಮೀಯವಾದದ್ದು. ಅದು ಯಾವಾಗಲೂ ಬೇಕೇ ಬೇಕು, ಸಣ್ಣ ಆದಾಗಲೂ ಬೇಕು, ದಪ್ಪ ಆದಾಗಲೂ ಬೇಕು. ಬಟ್ಟೆ ಸರಿ ಮಾಡೋಕ್ಕೆ ಮೇನ್ ಇಂಪಾರ್ಟೆಂಟ್ ಹೆಣ್ಮಕ್ಳಿಗೆ ಮನೆಗೊಂದು ಇರಲೇಬೇಕು ಇದು. ಇಲ್ಲ ಅಂತಂದರೆ ದಿನಕ್ಕೆ 2 ಸತಿ ಆದರೂ ಟೇಲರ್ ಮನೆಗೆ ಓಡಬೇಕಾಗತ್ತೆ. ಒಂದೊಂದು ಮನೇಲಿ ಈ ಥರ ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತಿರ್ಬೋದು. ಹಾಗಂತ ನನಗೆ ಬಟ್ಟೆ ಹೊಲಿಲಿಕ್ಕೆ ಯಾವುದು ಕೂಡ ನನಗೆ ಬರೋದಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ ಬಟ್ಟೆ ಹೊಲಿಯೋ ಕಲೀಲಿಕ್ಕೆ ಅಥವಾ ಇದು ಮಾಡೋಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಹಾಗಾಗಿ ನಾನು ಬಟ್ಟೆ ಹೊಲಿಯೋದ್ರಲ್ಲಿ ಹೊಲಿಯೋದು ಕಲಿಯೋದಾಗಿರಲಿ ಏನಕ್ಕೂ ನಾನು ಮಾಡಿಲ್ಲ. ಯಾಕೆಂದರೆ ಅದು ಸುಮ್ಮನೆ ಕುತ್ಕೊಂಡು ತುಂಬ ಪೇಷನ್ಸಿಂದ ತುಂಬ ಇದರಿಂದ ಮಾಡಬೇಕಾಗತ್ತೆ. ಸೊ ನಂಗೆ ಅಷ್ಟೆಲ್ಲ ಪೇಷನ್ಸ್ ಇಲ್ಲ ಫಸ್ಟ್ ಆಫ್ ಆಲ್. ಯಾಕೆಂದರೆ ಅದು ಕುತ್ಕೊಂಡು ಮಾಡುವಂಥದ್ದು. ಯಾಕೆಂದರೆ ನಂಗೆ ಸ್ವಲ್ಪ ಓಡಾಡೋದು ಆ ಥರ ಅಂದರೆ ಕುತ್ಕೊಂಡು ಕುತ್ಕೊಂಡು ಕುತ್ಕೊಂಡಿದ್ರು ಆಗೋದೇ ಇಲ್ಲ ನನ್ನ ಹತ್ರ. ಹಾಗಾಗಿ ನನಗೆ ಬಟ್ಟೆ ಹೊಲಿಯೋಕೆ ಕಲಿಯೋದ್ರಲ್ಲಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಮನೇಲೆಲ್ಲ ಅಂದರು ಹೊಲಿ ಕಲಿ ಆಗತ್ತೆ ನಿನಗೆ ಅಂತ ಹೇಳಿಬಿಟ್ಟು, ಬಟ್ ನಾನು ಕಲ್ತಿಲ್ಲ. ನಮ್ಮ ಅಕ್ಕ ಹೊಲಿಲಿಕ್ಕೆ ಕಲ್ತಿದ್ದಾಳೆ, ಬಟ್ ಅವಳು ವರ್ಕ್ ಮಾಡ್ತಿರೋದಕ್ಕೆ ಈಗ ಬಟ್ಟೆಯನ್ನು ಹೊಲಿತಾ ಇಲ್ಲ. ಅಂದರೆ ಜಸ್ಟ್ ನಾರ್ಮಲಾಗಿ ಕಲ್ತಿದ್ಲಾಗಿತ್ತು ಅವಳು ಕಾಲೇಜಿಗೆ ಹೋಗ್ಬೇಕಾದ್ರೆ ಆವಾಗ ಮಷಿನ್ ತಂದಿರೋದು. ಇವಾಗ ಈ ಥರ ಸಣ್ಣ ಪುಟ್ಟ ಕೆಲಸಕ್ಕೆ ನಮಗೆ ಯೂಸಿಗೆ ಬರುತ್ತೆ. ಬಟ್ಟೆ ಎಲ್ಲ ಟೈಟ್ ಫಿಟ್ಟಿಂಗ್ ಮಾಡೋಕ್ಕೆ ಎಲ್ಲದಕ್ಕೂ ಕೂಡ ಯೂಸಿಗೆ ಬರುತ್ತೆ. ಇವತ್ತು ಮಳೆ ಬಿದ್ದಿರೋದ್ರಿಂದ ಅಮ್ಮನ ಬ್ಲೌಸ್ಗಳಾದರೂ ಸ್ವಲ್ಪ ಟೈಟ್ ಫಿಟ್ ಆಗುತ್ತೆ, ಅದಕ್ಕಾದರೂ ಯೂಸ್ ಆಯಿತು ಇವತ್ತು. ಇಲ್ಲಾಂತಂದರೆ ಅವಳು ರೆಡಿ ಮಾಡ್ಕೊಳ್ಬೇಕಿದ್ರೆ ನಾವು ಸುಮ್ಮನೆ ಬೈಸ್ಕೊಳ್ಬೇಕಿತ್ತು ಅವಳಿಂದ. ದಿನ ಬೈಸ್ಕೊಳ್ಳೋದು. ಸೀರೆ ಉಡ್ಬೇಕಿದ್ರಂತೂ ಸಿಕ್ಕಾಪಟ್ಟೆ ಬೈತಿದ್ಲಪ್ಪ, ಒಂದು ಬ್ಲೌಸು ಸರಿ ಇಲ್ಲ, ಒಂದು ಬ್ಲೌಸು ಸರಿ ಇಲ್ಲ ಅಂತ ನಮಗೂ ಕೇಳಿ ಕೇಳಿ ಬೇಜಾರಾಗ್ತಿತ್ತು. ಹೌದಲ್ಲ ಅಂತ ಹೇಳಿ ಒಂದು 5 ನಿಮಿಷ ಪುರ್ಸೊತ್ತಿಂದ ಒಂದು 2 ಬ್ಲೌಸ್ ಸಣ್ಣ ಮಾಡೋ ಕೊಡೋಕ್ಕಾಗೋದಿಲ್ವಾ ಅಂತ ಹೇಳಿ.
ಬಾಕಿ ಎಲ್ಲದಕ್ಕೂ ಟೈಮ್ ಇರುತ್ತೆ, ನಿಮಗೆ ಇದಕ್ಕೆ ಟೈಮ್ ಇರೋದಿಲ್ವಾ ನಿಮಗೆ ಅಂತ. ಅಮ್ಮಂಗೆ ಮಷಿನ್ ಹೊಲಿಗೆ ಹಾಕಲಿಕ್ಕೆ ಈ ಥರ ಏನೋ ಬರೋದಿಲ್ಲ, ನಾವೇ ಏನಾದರೂ ಸಣ್ಣ ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂತಂದರೆ ಅವಳು ತನ್ನ ಕೈಯಿಂದನೇ ಸೂಜಿಗೆ ದಾರ ಹಾಕ್ಕೊಂಡು ಕೈಯಿಂದನೇ ಹೊಲಿಗೆ ಹಾಕ್ಕೊಂಡ್ಬಿಡ್ತಾಳೆ ಅವಳು. ನಾವು ಅಕಸ್ಮಾತ್ ಈ ಬ್ಲೌಸಿಗಲ್ಲ, ಸೊ ಅಕಸ್ಮಾತ್ ಏನಾದರೂ ಬಟ್ಟೆ ಗಿಟ್ಟೆ ಏನಾದರೂ ಹರಿದೋಗಿದ್ದಿದ್ರೆ ನಾವು ಹಾಕ್ಕೊಟ್ಟಿಲ್ಲ ಅಂತಂದರೆ ಅವಳು ಕೈಗೆ ಸೂಜಿಗೆ ನಾರ್ಮಲ್ ದಾರ ಹಾಕ್ಕೊಂಡು ಕೈಯಿಂದನೇ ಹೊಲಿಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಈಗ ತಕ್ಕೊಂಡಿರೋಷ್ಟು ಬ್ಲೌಸಿಗೆ ಹೊಲಿಗೆ ಹಾಕಿ ಇಟ್ಟಿದ್ದೀನಿ. ಈಗ ಅಮ್ಮಂಗೆ ಅಷ್ಟೂ ಕೂಡ ಸಂಜೆಗೆ ಹಾಕಿ ನೋಡಬೇಕು ಅಂತ ಹೇಳಬೇಕು. ಇಲ್ಲ ಅಂತಂದರೆ ಮತ್ತೆ ಸಣ್ಣ ಆಯಿತು ದೊಡ್ಡ ಆಯಿತು ಕೈಗೆ ಹೊಕ್ಕಲಿಲ್ಲ ಹಾಗೆ ಹೀಗೆ ಅಂತೇಳಿ ಮತ್ತೆ ಸೀರೆ ಉಡಬೇಕಾದ್ರೆ ತೊಂದರೆ ಆಗಬಾರ್ದು, ಮತ್ತೆ ಬೈಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಅಷ್ಟು ಬ್ಲೌಸನ್ನು ಕೂಡ ಒಂದು ಸತಿ ಅಷ್ಟು ಹಾಕಿ ನೋಡಬೇಕು ಅಂತ ಹೇಳಬೇಕು. ಈಗ 1 2 ಇದೆಲ್ಲ 2 3 4 5 6 7 ಬ್ಲೌಸನ್ನು ಸಣ್ಣ ಮಾಡಿದ್ದೀನಿ. ನೋಡಬೇಕು ಅವಳೀಗ ಹಾಕಿ ನೋಡ್ಕೋ ಕಡೆಗೆ ಇಡ್ತೀನಿ ನಾನು ಬ್ಲೌಸೆಲ್ಲ ಅನ್ಬೇಕು ಅವಳಿಗೆ. ಇಲ್ಲ ಅಂತಂದರೆ ಮತ್ತೆ ಅವಳ ಕಡೆಯಿಂದ ಬೊಬ್ಬೆನ ಕೇಳೋಕ್ಕಾಗೋದಿಲ್ಲಪ್ಪ. ಬ್ಲೌಸ್ ಸಣ್ಣ ಮಾಡೋಕ್ಕಿಂತ ಮುಂಚೆನೂ ಬೈಸ್ಕೊಳ್ದಾಯ್ತು, ಕಡೆ ಸಣ್ಣ ಆದಮೇಲೆ ಇದು ಕೈಗೆ ಹೋಗ್ತಾಯಿಲ್ಲ, ಇಲ್ಲಿ ಟೈಟ್ ಆಗ್ತಾಯಿದೆ ಅಲ್ಲಿ ಟೈಟ್ ಆಗ್ತಿದೆ ಅಂತ ಅದಕ್ಕೂ ಮತ್ತೆ ಬೈಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಅಷ್ಟನ್ನು ಕೂಡ ಟ್ರಯಲ್ ಮಾಡಲಿಕ್ಕೆ ಹೇಳಬೇಕು. ಒಂದು ಬ್ಲೌಸ್ ಅವತ್ತನ ಹೊಲಿಗೆ ಹಾಕೊಟ್ಟಿದ್ದಕ್ಕೆ ಹಾಕಿ ನೋಡಿದ್ಲು, ಒಂದು ಸ್ವಲ್ಪ ಟೈಟ್ ಆಗುತ್ತೆ ಇಡ್ಸೋಕೆ ಇರಲಿ ಅಂತ ಹೇಳಿದ್ಲು. ಬಟ್ ಇದೆಲ್ಲ ಬ್ಲೌಸ್ ಮತ್ತೆ ಹಾಕಿ ನೋಡ್ಲಿಕ್ಕೆ ಹೇಳಬೇಕು ಅವಳಿಗೆ. ನಮ್ಮಮ್ಮಂಗೆ ಸಾಧಾರಣಕ್ಕೆ ಸರಿ ಮಾಡೋಕ್ಕಾಗೋದಿಲ್ಲಪ್ಪ. ಸಂಜೆಗೆ ಈಗ ಡೇರೆ ಗಿಡನ ಆಂಗ್ಲಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀವಿ ಇಬ್ಬರು ಸೇರಿಕೊಂಡು, ಅಮ್ಮ ನಾನು. 6 ಗಂಟೆ ಆಗಿದೆ, ಸ್ವಲ್ಪ ಮಳೆ ಸಣ್ಣದಾಗಿ ಬೀಳ್ತಾ ಇದೆ. ಇದನ್ನು ಶಿಫ್ಟ್ ಮಾಡಿಬಿಡುವ ಅಂತ ಹೇಳಿ ನಾನು ಅಮ್ಮ ಸೇರಿ ಸರ್ಕಸ್ ಮಾಡ್ತಾ ಇದ್ದೀವಿ. ಅಮ್ಮ ಅಂತಿದ್ದಾಳೆ ಒಂದೊಂದು ವಜ್ಜೆಗಿದೆ ಅಂತ ಹೇಳಿಬಿಟ್ಟು, ಅಷ್ಟು ವೇಟ್ ಇದೆ ತಗೊಂಡೋಗೋಕ್ಕೆ, ಹರಸಾಹಸ ಮಾಡಬೇಕು. ಮತ್ತು ಅಂಗ್ಳನೂ ಸ್ವಲ್ಪ ಸ್ಲಿಪ್ಪಿಂಗು ಅಂದರೆ ಸ್ಲಿಪ್ ಆಗೋ ಥರ ಉಂಟು. ಸೊ ಸ್ವಲ್ಪ ಜೋಪಾನವಾಗಿ ಇಲ್ಲಿಂದ ಆ ಕೆಳಗಿನ ಅಂಗ್ಳಕ್ಕೆ ಶಿಫ್ಟ್ ಮಾಡಬೇಕು. ಸೊ ಸುಮಾರಿದೆ. ಸೊ ಆದಷ್ಟು ಬೇಗನೆ ಇಬ್ಬರು ಸೇರ್ಕೊಂಡು ಮಾಡಿಬಿಟ್ರೆ ಪಟ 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 ಅಂತ ಆಗಿಬಿಟ್ಟತ್ತೆ. ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿಬಿಟ್ಟು ಸಿಗ್ತೀನಿ. ಡೇರೆ ಗಿಡನ ಅರ್ಧ ಹೋಗಿ ಇಟ್ಟಿದ್ನಾಗಿತ್ತು. ಅಮ್ಮ ಡೇರೆ ಗಿಡಕ್ಕೆ ಸೈಡಿಗೆ ಕಟ್ಟಬೇಕಲ್ಲ, ಹಾಗಾಗಿ ಗುಟ್ಟೆನ ಒಗಿತಾ ಇದ್ದಾರೆ. ಅಷ್ಟು ತನಕ ಕರೆಂಟ್ ಬಂತು. ಕರೆಂಟ್ ಬಂದಾಗ ಫಸ್ಟ್ ಕೆಲಸ ಮಾಡೋದು ನಮ್ಗೆ ನೀರು ಬೇಕಲ್ಲ, ಮೋಟರ್ ಸ್ಟಾರ್ಟ್ ಮಾಡೋದು. ಹಾಗಾಗಿ ಹೋಗ್ತಾ ಇದ್ದೀನಿ. ಯಾಕೆಂದರೆ ಮತ್ತೆ ಇರುತ್ತೆ ಅನ್ನೋದು ಗ್ಯಾರಂಟಿ ಇಲ್ಲ ಕರೆಂಟು. ಹಾಗಾಗಿ ಬಂದ ತಕ್ಷಣ ಹೋಗಿ ಮೋಟರ್ನ ಸ್ಟಾರ್ಟ್ ಮಾಡಬೇಕು, ಮನೆಯೊಳಗೆಲ್ಲ ನೀರು ತುಂಬಿಸ್ಕೊಳ್ಬೇಕು. ಹಾಗಾಗಿ ಹೋಗ್ತಾ ಇದ್ದೀನಿ. ಹೋಗಿ ಮೋಟರ್ ಸ್ಟಾರ್ಟ್ ಮಾಡಿ ಮತ್ತೆ ಬಂದು ಮನೆಯೊಳಗೆ ನೀರು ತುಂಬಿ ಮತ್ತೆ ಬೇರೆ ಗಿಡನ ಹೋಗಿ ಎತ್ತಿಡಬೇಕು. ಇವತ್ತು ಸಂಜೆಗೆ ಎಷ್ಟೇ ಗಂಟೆ ಆದರೂ ಫಿನಿಶ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಹಾಗಾಗಿ ಈಗ ಓಡೋಡಿ ಹೋಗ್ತಾ ಇದ್ದೀನಿ. ಎರಡೆರಡು ಸತಿ ಘಟ್ಟ ಹತ್ತೋದು ಇಳಿಯೋದು ಅರ್ಧ ಅದರಲ್ಲೇ ಸುಸ್ತಾಗ್ಬಿಡತ್ತೆ ನನಗೆ. ಮೋಟಾರ್ ಸ್ಟಾರ್ಟ್ ಮಾಡೋಕ್ಕೇನೋ ಬಂದೆ, ಆದರೆ ಇಲ್ಲಿ ನೋಡಿದರೆ ಕರೆಂಟೇ ಇಲ್ಲ.
ಚಿಕ್ಕ ಸಣ್ಣದಾಗಿ ಜಿಗಿಬಿಗಿ ಜಿಗಿಬಿಗಿ ಆಗಿ ಬರೋದು ಹೋಗೋದು ಆಗ್ತಾ ಇದೆ. ಏನಾದರೂ ಇಲ್ಲಿ ಮೇಲ್ಗಡೆ ಕಂಬ ಉಂಟು, ಆ ಕಂಬದಲ್ಲಿ ಸ್ವಲ್ಪ ಅರ್ಥಿಂಗ್ ಆದರೆ ಇಲ್ಲಿ ಕರೆಂಟ್ ಬರೋದಿಲ್ಲ. ಈಗ ಮತ್ತೆ ಹೋಗಿಬಿಟ್ಟು ಕರೆಂಟ್ ಇದೆಯಲ್ವ ಅಂತ ಚೆಕ್ ಮಾಡಬೇಕಾ ಅಥವಾ ಇನ್ನೇನು ಮಾಡಬೇಕಾ ಅಥವಾ ಸ್ವಲ್ಪ ಹೊತ್ತು ನಾನು ಇಲ್ಲಿ ವೇಟ್ ಮಾಡಬೇಕಾ ಅನ್ನೋದು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅಕಸ್ಮಾತ್ ಮನೇಲಿ ಇದ್ಬಿಟ್ರೆ ಕಂಬಕ್ಕೆ ಹೋಗಿ ಒಂದು ಜೆಲ್ ತಗೊಂಡು ಅಲ್ಲಿ ಸ್ವಲ್ಪ ಅಲ್ಲಾಡಿಸ್ಬೇಕು. ಅದಕ್ಕೆ ಇಬ್ಬರು ಬೇಕಾಗತ್ತೆ. ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇದು I think current ಬರೋ ರೇಂಜಿಗಿಲ್ಲ ಅಂದ್ಕೊತೀನಿ. ಅಯ್ಯೋ ಇದಂತಪ್ಪ, ಒಂದೊಂದಾದರೆ ಡಬಲ್ ಡಬಲ್ ಕೆಲಸನೇ ಆಗಿಬಿಟ್ರೆ ಕಷ್ಟ. ನೋಡಿ ಇಲ್ಲಿ ಕರೆಂಟ್ ಇಲ್ಲ. ಬ್ಯಾಡ್ ಲಕ್ ಅಂದರೆ ಇದೆ ಅನಿಸುತ್ತೆ. ಮನೆ ಹತ್ರ ನೋಡಿದರೆ ಕರೆಂಟ್ ಇದೆ, ಆದರೆ ಮೋಟರ್ ಮನೇಲಿ ಕರೆಂಟ್ ಇಲ್ಲ. ಇವಾಗ ಆಗೋದಿಲ್ಲ, ನಾಳೆ ನೋಡುವ ಅಂತ ಹೇಳಿ ಹೇಳಿದ್ದಾರೆ ಅಪ್ಪ ಅಮ್ಮ. ಆಲ್ರೆಡಿ ಸಂಜೆ ಆಗಿಬಿಟ್ಟಿದೆ ಮತ್ತು ಮಳೆನೂ ಕೂಡ ಬೀಳ್ತಾ ಇದ್ದಾರೆ ಚಿಕ್ಕದಾಗಿ. ಬೇಡ ಹೇಳಿ ಇಷ್ಟೊಂದು ಕರೆಂಟು ಅಲ್ಲ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಕರೆಂಟ್ ಇದೆ, ಮೋಟಾರ್ ಮನೆಗೆ ಕರೆಂಟ್ ಇಲ್ಲ. ಅಷ್ಟನ್ನು ಕೂಡ ಇಲ್ಲಿರುವಂತಹ ಕೊಟ್ಟೆಗಳನ್ನಷ್ಟು ಇಲ್ಲಿಗೆ ಶಿಫ್ಟ್ ಮಾಡಾಯಿತು. ಗುಟ್ಟ ಇರುವಷ್ಟನ್ನು ಅಮ್ಮ ಆಲ್ರೆಡಿ ಹೊಡೆದಿದ್ದಾಳೆ. ನೋಡಿ ಒಂದೊಂದು ಕೊಟ್ಟೆಗೂ ಕೂಡ ಎರಡೆರಡು ಗುಟ್ಟನ್ನು ಒಗ್ದಿದ್ದಾಳೆ ಅಮ್ಮ. ಈ ಕಡೆ ಒಂದು, ಆ ಕಡೆ ಒಂದು. ಈ ಗುಟ್ಟ ಗುಟ್ಟಕ್ಕೆ ಬಳ್ಳಿನ ಕಟ್ಟಿದ್ರೆ ಆಯಿತು. ಇಲ್ಲಾಂತಂದರೆ ಅದಕ್ಕೆ ಗಿಡಕ್ಕೆ ಸೀದಾವಾಗಿ ಕಟ್ಟಿಬಿಟ್ರೆ ಪೆಟ್ಟು ಬೀಳತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಈ ಥರ ಪ್ಲ್ಯಾನ್ ಮಾಡಿ ಒಂದೊಂದು ಕೊಟ್ಟೆಗೆ ಎರಡೆರಡು ಗುಟ್ಟ ಥರ ಒಗ್ದಿದ್ದಾಳೆ. ಈ ಸೈಡನ್ನು ಕೂಡ ಇಷ್ಟನ್ನು ಒಗ್ದಿದ್ದಾಳೆ. ಈ ಕಡೆಗೆ ಸಾಕಾಗಿಲ್ಲ, ಗುಟ್ಟ ತಂದಿರೋದು ಮುಗ್ದೋಗ್ಬಿಡ್ತು. ಹಾಗೆ ಕೊಟ್ಟೆನೂ ಕೂಡ ಚಿಕ್ಕ ಚಿಕ್ಕದಾಗಿದೆ, ಅಷ್ಟೊಂದು ಕೂಡ ಬೆಳೆದಿಲ್ಲ. ಮತ್ತು ಈ ಕೊಟ್ಟೆ ಒಳಗೆ ಇನ್ನೂ ಕೂಡ ತುಂಬ ಚಿಗುರು ಬಿಟ್ಟಿತ್ತಾಗಿತ್ತು. ಈ ಥರ ಡೇರೆ ಗಿಡ ಉಂಟಲ್ಲ, ಈ ಜಾತಿ ಡೇರೆ ಗಿಡ ತುಂಬ ಅಂದರೆ ತುಂಬ ಆಗಿಬಿಟ್ಟಿದೆ. ಇದ್ರದ್ದೇ ಜಾಸ್ತಿ ಗೆಡ್ಡೆ ಇತ್ತಾಗಿತ್ತು. ಅದನ್ನೆಲ್ಲ ಕೂಡ ಈ ಕೊಟ್ಟೆಯೊಳಗೆ ಹಾಕಿದ್ನಾಗಿತ್ತು ನಾನು. ಅಮ್ಮ ಅದು ತುಂಬ ಜಾಸ್ತಿ ಆಗಿದೆ ಮತ್ತು ತುಂಬ ದೊಡ್ಡದಾಗಿ ಹಬ್ಬತ್ತೆ ಆ ಗಿಡ. ಸೊ ಹಾಗಾಗಿ ಬಾಕಿದ ಗಿಡಕ್ಕೆ ಅದು ಆಗಕ್ಕೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕಿತ್ತು ತೆಗೆದೆ. ಆಲ್ರೆಡಿ ಇದೆ ನೋಡಿ, ಇದೆ ಈ ಜಾತಿದು, ಇಲ್ಲೊಂದಿದೆ, ಇಲ್ಲೊಂದಿದೆ. ತುಂಬ ಅಂದರೆ ತುಂಬ ಆಗಿಬಿಟ್ಟಿದೆ ಅದು. ಯಾಕೆಂದರೆ ಗೆಡ್ಡೆನೂ ಕೂಡ ಅದೇ ರೀತಿಯಾಗಿ ಬೆಳೆಯುತ್ತೆ. ಅದಕ್ಕೆ ಒಂದು ಬುಡಕ್ಕಿಲ್ಲ ಅಂತಂದರೂ ಒಂದು 10-6 ಮರಿಗಳಾದರೂ ಬೀಳುತ್ತೆ. ಸೊ ಹಾಗಾಗಿ ಅದ್ರದ್ದು ಗೆಡ್ಡೆನೇ ಜಾಸ್ತಿ ಆಗಿತ್ತು. ಹಾಗಾಗಿ ಇದರೊಳಗಿರೋದನ್ನು ಸುಮಾರಷ್ಟನ್ನು ತೆಗೆದುಬಿಟ್ಟಿದ್ದೀನಿ ನಾನು. ಇಲ್ಲಂತೂ ನೆಲಕ್ಕೆ ನೆಟ್ಟಿರೋದಂತೂ ಆಲ್ಮೋಸ್ಟ್ ಅದೇ ಥರ ಗಿಡ ಆಗಿದೆ. ಇಲ್ಲಿ ನೋಡಿ, ಇದಷ್ಟು ಕೂಡ ಒಂದೇ ಜಾತಿದು. ಸೊ ಹಾಗಾಗಿ ಅಮ್ಮ ಆ ಜಾತಿ ತುಂಬ ಆಗಿಬಿಟ್ರೆ ಕಷ್ಟ ಆಗಿಬಿಡತ್ತೆ. ಸೊ ಆಲ್ರೆಡಿ ತುಂಬ ಇದೆ ಅಂತ ಹೇಳಿಬಿಟ್ಟು ಅದನ್ನು ತೆಗೆದಿದ್ದೀವಿ. ಇದಕ್ಕಷ್ಟನ್ನು ಗುಟ್ಟ ಇನ್ನು ಹಾಕಬೇಕು. ಸೊ ಇವತ್ತಿನ ಲಾಗು ಹೇಗೆ ಅನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಚಿಕ್ಕದಾಗಿ ಮಳೆ ಬೀಳ್ತಾ ಇದೆ, ಮಳೆನ ನೆನಿತಾನೆ ಅಷ್ಟೂ ತಂದಿಟ್ಟಿದ್ನಾಗಿತ್ತು ಕೊಟ್ಟೆಗಳನ್ನೆಲ್ಲ. ಸೊ ಅಮ್ಮ ಕೊಟ್ಟಿಗೆಗೆ ದನ ಬಂದಿತ್ತಾಗಿತ್ತು, ಅದನ್ನು ಕಟ್ಟೋಕೆ ಹೋಗಿದ್ಲಾಗಿತ್ತು. ಗುಟ್ಟ ಇರೋಷ್ಟನ್ನು ಹೊಡೆದ್ಬಿಟ್ಟು ಹೋಗಿದ್ಲಾಗಿತ್ತು. ನಾನು ಅಷ್ಟು ಕೂಡ ಕೊಟ್ಟೆನ ತಂದಿಟ್ಟಿದ್ದೀನಿ. ಮೋಟಾರಂತೂ ಸ್ಟಾರ್ಟ್ ಆಗಿಲ್ಲ, ಅದಕ್ಕೀಗ ನಾಳೆ ಬೆಳಗ್ಗೆ ನೋಡೋದು. ಆಲ್ರೆಡಿ ಸಂಜೆ ಆಗಿಬಿಟ್ಟಿದೆ, ಸುಮಾರು ಒಂದು 7 ಗಂಟೆ ಆಗಿರ್ಬೋದು. ಇವಾಗ ಬೇಗ ಕತ್ತಲಾಗೋದಿಲ್ಲ, ಹಾಗಾಗಿ ಬೆಳಕಿರುತ್ತೆ. ಸೊ ಬನ್ನಿ, ನಾಳೆ ಮತ್ತೆ ಸಿಗುವ. ಅಲ್ಲಿ ತನಕ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.